ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸ ಇದರಲ್ಲಿ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಬ್ಲಾಕ್ 1ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಅದನ್ನೆಲ್ಲ ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಬ್ಲಾಕ್ 2ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಇವಾಗ ನಾವಿರುವಂಥದ್ದು ಬ್ಲಾಕ್ 3ರಲ್ಲಿದ್ದೇವೆ. ಬ್ಲಾಕ್ 3ರಲ್ಲಿ ಶಿವಾಜಿಯ ಆಡಳಿತದ ಬಗ್ಗೆ ತಿಳ್ಕೊಂಡಿದ್ದೇವೆ. ಇವತ್ತು ಬಾಲಾಜಿ ವಿಶ್ವನಾಥರವರ ಸಾಧನೆಗಳನ್ನು ತಿಳ್ಕೊಳ್ಳುವ. ಇದೆಲ್ಲ ಕೂಡ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಬನ್ನಿ, ಪುಟ ಸಂಖ್ಯೆ 180ರ ತನಕ ನಮಗೆ ತಿಳ್ಕೊಂಡಾಗಿದೆ. ಇವತ್ತು ನಾವು 187 ಪುಟದಲ್ಲಿದ್ದೇವೆ. 187ರ ಪುಟದಲ್ಲಿ ಮೊಘಲರೊಡನೆ ಬಾಲಾಜಿ ವಿಶ್ವನಾಥನ ಸಂಬಂಧ, ಬಾಲಾಜಿ ವಿಶ್ವನಾಥನ ಸಂಬಂಧ, ಅವರ ಸಾಧನೆಗಳನ್ನು ಕೇಳ್ತಾರೆ. 15 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಬಾಲಾಜಿ ವಿಶ್ವನಾಥ ಅವರ ಕೀರ್ತಿ ದಿನೇ ದಿನಕ್ಕೆ ಹೆಚ್ಚುತ್ತಾ ಬಂತು. ಆ ಸಮಯದಲ್ಲಿ ಲಭಿಸಿದ ಅವಕಾಶವನ್ನು ಉಪಯೋಗಿಸಿಕೊಂಡಂತಹ ಮೊಘಲ್ ಸಾಮ್ರಾಜ್ಯದ ವ್ಯವಹಾರಗಳಲ್ಲೂ ಒಂದು ರೀತಿಯ ಪ್ರವೇಶ ಮಾಡಿ ಮರಾಠ ಕೀರ್ತಿ ಪತಾಕೆಯನ್ನು ಉತ್ತರ ಭಾರತದಲ್ಲೂ ಕೂಡ ಹಾರಿಸಿದರು. ಮು ಅಜಂ ನಂತರ ಬಂದ ಜಹಂದರ್ ಶಾನನ್ನು ಮೂಲೆಗೊತ್ತಿ ಅಧಿಕಾರರೂಢನಾದಂತಹ ಮೊಘಲ್ ಚಕ್ರವರ್ತಿ ಫುರುಕ್ಷಿಯಾರ್ ಅಪ್ರಯೋಜಕನಾಗಿದ್ದನು. ಅವನ ವೈಸರಾಯ್ಗಳಾಗಿ ದಖನಿಗೆ ಬಂದ ಯಾರೂ ಕೆಲವು ವರ್ಷಗಳಾದರೂ ಆ ಸ್ಥಾನದಲ್ಲಿ ಉಳಿಯುವ ಭರವಸೆ ಕೂಡ ಇರಲಿಲ್ಲ. ಅದಾದ ನಂತರ ಏನಾಯಿತು ಅಂದರೆ, ಉಳಿದ ಅಧಿಕಾರಿಗಳು ಕೂಡ ಹಾಗೂ ನೌಕರರ ಪರಿಸ್ಥಿತಿಯು ಕೂಡ ಇದೇ ಆಗಿತ್ತು. ಆದ್ದರಿಂದ ಅವರು ಎಲ್ಲ ಸಂದರ್ಭದಲ್ಲೂ ಕೂಡ ವಿಧೇಯರಾಗಿ ವರ್ತಿಸ್ತಾ ಇದ್ದರು. ಬಾಲಾಜಿ ವಿಶ್ವನಾಥರೊಡನೆ ಒಪ್ಪಂದವನ್ನು ಮಾಡಿಕೊಂಡು ಏನು ಮಾಡಿದರು, 15,000 ಮರಾಠ ಸೈನ್ಯವನ್ನು ದೆಹಲಿಗೆ ಒಯ್ದರು. ದೆಹಲಿಯಲ್ಲಿ ಇನ್ನೂ ಒತ್ತೆಯಲ್ಲಿದ್ದಂತಹ ತನ್ನ ತಾಯಿ ಮತ್ತು ಸೋದರರನ್ನು ಬಿಡುಗಡೆ ಮಾಡಿಕೊಳ್ಳುವ ಸಲುವಾಗಿ ಸಾಹು ಕೂಡ ಪೇಶ್ವೆಯನ್ನು ಬೆಂಬಲಿಸಿದನು. ಫರುಕ್ಷಿಯಾರ್ನನ್ನು ಸಿಂಹಾಸನದಿಂದ ಇಳಿಸಿ ಆ ಸ್ಥಾನದಲ್ಲಿ ರಫೀವುದ್ ದರ್ಸತ್ನನ್ನು ತರಲಾಯಿತು. ಹೊಸದಾಗಿ ಅಧಿಕಾರರೂಢನಾದಂತಹ ಮೊಘಲ್ ಚಕ್ರವರ್ತಿ ಈ ಮೊದಲು ಹುಸೇನ್ ಆಲಿ ಮರಾಠರೊಡನೆ ಮಾಡಿಕೊಂಡಿದ್ದ ಒಪ್ಪಂದವನ್ನು ಅನುಮೋದಿಸಿ 3 ದಾನಪತ್ರಗಳನ್ನು ನೀಡಿದನು. ಆ ದಾನಪತ್ರಗಳು ಭಾರತದಲ್ಲಿ ಊರ್ಜಿತಗೊಂಡು ಮರಾಠ ಸಾಮ್ರಾಜ್ಯಕ್ಕೆ ತಳಪಾಯವಾಯಿತು. ಇದೊಂದೇ ಆರಂಭದಲ್ಲಿ ಅದರ ಒಂದು ಸ್ವಲ್ಪ ಪರಿಚಯ.
ಈಗ ಬಾಲಾಜಿ ವಿಶ್ವನಾಥರವರ ಸಾಧನೆಗಳಲ್ಲಿ ನಾವು ಹೇಳ್ತಾ ಹೋಗುವಂಥದ್ದು, ಅದನ್ನು ಪಾಯಿಂಟ್ಸಲ್ಲಿ ತಗೊಳ್ಳಿ. ದಕ್ಷ ಆಡಳಿತಗಾರ ಒಂದನೇ ಪಾಯಿಂಟ್ ಬಾಲಾಜಿ ವಿಶ್ವನಾಥರ ಬಗ್ಗೆ. ಯಾವ ರೀತಿ ಅವರು ಒಂದು ಅಲ್ಲಿ ಸ್ಥಾಪನೆಯಾದರು ಅಥವಾ ಅವರು ಯಶಸ್ವಿಯಾಗಿದ್ದರು ಅಂತ ನಾವೀಗ ತಿಳ್ಕೊಂಡೆವು. ಅದು ಅಲ್ಲದೆ ಮರಾಠರ ಖಜಾನೆಗೆ ಅವರ ಎಲ್ಲ ಒಂದು ಇದು ಸಿಕ್ಕಿತು ಅವರಿಗೆ. ಮರಾಠರು ಮೊಘಲ್ ಸಾಮ್ರಾಜ್ಯದ ಆಂತರಿಕ ವ್ಯವಹಾರಗಳಲ್ಲೂ ಕೈ ಹಾಕಿದ್ದು ಇದೇ ಮೊದಲನೆಯದಾಗಿತ್ತು. ಅದರ ಯಶಸ್ಸಿಗೂ ಬಾಲಾಜಿ ವಿಶ್ವನಾಥನೇ ಕಾರಣಕರ್ತರು ಅಂತ ಹೇಳ್ತಾರೆ. ಸಾಧನೆಯ ಬಗ್ಗೆ ಹೇಳ್ತಾ ಹೋದರೆ ಮೊದಲನೆಯ ಪಾಯಿಂಟ್ಸ್ ಬಾಲಾಜಿ ವಿಶ್ವನಾಥರವರು ದಕ್ಷ ಆಡಳಿತಗಾರ. ಎರಡನೇ ಪಾಯಿಂಟ್ ರಾಜನೀತಿಜ್ಞ. 3 ಮೇಧಾವಿ. 4 ಶಿವಾಜಿ ಕನಸು ಕಂಡಿದ್ದ ಸ್ವರಾಜ್ಯಕ್ಕೆ ಬುನಾದಿ ಹಾಕಿದುದು ಬಾಲಾಜಿ ವಿಶ್ವನಾಥ. 5 ಮರಾಠರೊಂದಿಗೆ ಪ್ರಭಾವಿ ವಲಯವನ್ನು ಸೃಷ್ಟಿಸಿದ್ದು ಬಾಲಾಜಿ ವಿಶ್ವನಾಥ. ಬಾಲಾಜಿ ವಿಶ್ವನಾಥರ ಬಗ್ಗೆ ಹೇಳ್ತಾ ಹೋದಾಗ ಅವರು ಮರಾಠ ಸಂಸ್ಥಾನಗಳ ಒಕ್ಕೂಟಕ್ಕೆ ತಳಪಾಯನ್ನು ಹಾಕಿದರು. ಅದರಲ್ಲಿ ಪಾಯಿಂಟ್ಸನ್ನು ಮಾಡ್ತಾ ಹೋಗಿ ಸ್ನೇಹಿತರೆ, ಅವರು ಈ ರೀತಿಯಾಗಿ ನೇರವಾಗಿ ಕೊಡ್ತಾ ಹೋಗ್ತಾರೆ, ನಾವು ಅದರಲ್ಲಿ ಪಾಯಿಂಟ್ಸನ್ನು ಹಾಕ್ಕೊಂಡು ಕಲಿಬೇಕಾಗ್ತದೆ. ಬಾಲಾಜಿ ವಿಶ್ವನಾಥರವರ ಪಾಯಿಂಟ್ಸ್: ದಕ್ಷ ಆಡಳಿತಗಾರ, ರಾಜನೀತಿಜ್ಞ, ಮರಾಠ ಸಂಸ್ಥಾನಗಳ ಒಕ್ಕೂಟಕ್ಕೆ ತಳಪಾಯವನ್ನು ಹಾಕಿದರು. ಬಾಲಾಜಿ ವಿಶ್ವನಾಥರ ಒಂದು ಸಾಧನೆ. ಜಾಗೀರುಗಳನ್ನು ನೀಡಿದರು, ಶಿಸ್ತು ಮತ್ತು ಶಿಸ್ತನ್ನು ಮಾಡಿದರು, ಶಾಂತಿ ಪಾಲನೆಯನ್ನು ಮಾಡಿ ಜವಾಬ್ದಾರಿಯನ್ನು ಮಾಡಿದರು. ವಸೂಲಿ ಮಾಡಿದ ಕಂದಾಯದ ಒಂದು ಭಾಗವನ್ನು ರಾಜಾರಾಮನಿಗೆ ಕೊಡಬೇಕಿತ್ತು. ಸ್ಥಳೀಯವಾಗಿ ಈ ಜಾಗೀದಾರರು ಸ್ವತಂತ್ರರಾದರು. ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಿ. ಇದು ಬಾಲಾಜಿ ವಿಶ್ವನಾಥರ ಸಾಧನೆಗಳಲ್ಲಿ ಬರಿತಾ ಹೋದರೆ ಆಯಿತು. ನೆಕ್ಸ್ಟ್ ಬರುವಂಥದ್ದು ಬಾಲಾಜಿ ಬಾಜಿರಾಯ. ಅಲ್ಲಿ ಬಾಲಾಜಿ ವಿಶ್ವನಾಥ, ಇಲ್ಲಿ ಬಾಲಾಜಿ ಬಾಜಿರಾಯ ಅವರದು ಆಂತರಿಕ ಯುದ್ಧ ಮತ್ತು ತಾರಾಬಾಯಿಯ ಪತನ, ಬಾಲಾಜಿ ಬಾಜಿರಾಯನ ನೀತಿ, ಸಾಮ್ರಾಜ್ಯದ ವಿಸ್ತರಣೆ ತಿಳಿಯಬೇಕಾದ ಅಂಶಗಳು ಇದರೊಳಗೆ ಒಳಗೊಂಡಿರುವಂಥದ್ದು. ಇಲ್ಲಿ ಅದರ ಜೊತೆಗೆ ಮೂರನೇ ಪಾಣಿಪತ್ ಯುದ್ಧದ ಬಗ್ಗೆ ಕೂಡ ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ನಾವು ಬಾಲಾಜಿ ಬಾಜಿರಾಯನ ವ್ಯಕ್ತಿತ್ವ ಅಥವಾ ಅವರ ಸಾಧನೆಯ ಬಗ್ಗೆ ಹೇಳ್ತಾ ಹೋಗುವ. ಬಾಲಾಜಿ ವಿಶ್ವನಾಥರವರ ಸಾಧನೆಯಲ್ಲಿ ಪ್ರಮುಖವಾದ ಅಂಶಗಳನ್ನು ಅವರು ಕೊಟ್ಟಿದ್ದಾರೆ. ಅದನ್ನು ನೀವು ಜಾಸ್ತಿ ಪಾಯಿಂಟ್ಸ್ಗಳಾಗಿ ಮಾಡ್ತಾ ಬರಿತಾ ಹೋದ್ರಾಯಿತು. ಮರಾಠ ಸಾಮ್ರಾಜ್ಯದ ಔನ್ನತ್ಯವನ್ನು ಕಂಡಂತಹ ಬಾಲಾಜಿ ಬಾಜಿರಾಯನ ಕಾಲ ಅವರ ಅವನತಿಯನ್ನು ಕೂಡ ಕಾಣ್ತದೆ. ಉದ್ಗಿರ್ ಮತ್ತು ಪಾಣಿಪತ್ ಮರಾಠದ ಭಾಗ್ಯದ ಪರಾಕಾಷ್ಠೆ ಮತ್ತು ಪ್ರತೀಕಾರ ಕಾಷ್ಠೆಯಾಗಿ ಪೇಶ್ವೆ ದಕ್ಷನಾದರೂ ಕೂಡ ಕುಶಾಗ್ರಮತಿಯವನಾಗಿರ್ತಾನೆ. ತಾರಾಮತಿಯನ್ನು ಹತ್ತಿಕ್ಕಿ ಸಂಗೋಲ ಒಪ್ಪಂದದ ಮೂಲಕ ರಾಮರಾಜ್ಯವನ್ನು ತನ್ನ ಅಧೀನಗೊಳಿಸಿಕೊಂಡನು ಮತ್ತು ಉದ್ಗಿರ್ ವಿಜಯದಲ್ಲಿ ಅಪಾರ ಸಂಪತ್ತನ್ನು ಬಾಲಾಜಿ ಬಾಜಿರಾಯರು ಪಡೆದುಕೊಳ್ತಾರೆ. ಇವನ ಸಾಧನೆಯ ಪ್ರಮುಖ ಅಂಶಗಳನ್ನು ನೋಡಿದರೆ ಆಡಳಿತ ಕ್ಷೇತ್ರದಲ್ಲಿ ಕೆಲವು ಸುಧಾರಣೆಗಳನ್ನು ತರ್ತಾರೆ. 1, ಕಂದಾಯ ವಸೂಲಿಯಲ್ಲಿನ ನ್ಯೂನ್ಯತೆಗಳನ್ನು ತೆಗೆದುಹಾಕಿದರು. ಕಂದಾಯ ವಸೂಲಿಯಲ್ಲಿ ಇರುವಂತಹ ನ್ಯೂನತೆಯನ್ನು ತೆಗೆದುಹಾಕಿದರು. ಕರಾರುವಕ್ಕಾದ ಲೆಕ್ಕಪತ್ರಗಳ ದಾಖಲೆಗಳನ್ನು ಇಡುವ ಪದ್ಧತಿಯನ್ನು ಜಾರಿಗೆ ತಂದರು. 3, ಕೃಷಿಕರ ಕಲ್ಯಾಣದ ಬಗ್ಗೆ ಗಮನ ಹರಿಸಿದರು. ನ್ಯಾಯಾಡಳಿತವನ್ನು ಸುಧಾರಿಸಿ ಅಭಿವೃದ್ಧಿಗೊಳಿಸಿದರು. ಸಾರ್ವಜನಿಕ ಹಿತಾಸಕ್ತಿಗಳನ್ನು ಮಾಡಲಾಯಿತು. ಇದನ್ನೇ ಒಂದು 5-6 ಪಾಯಿಂಟ್ಸ್ಗಳಾಗಿ ಮಾಡಿಕೊಳ್ಳಿ. ಬಾಲಾಜಿ ವಿಶ್ವನಾಥರವರು ಅನೇಕ ಆಡಳಿತ ಕ್ಷೇತ್ರಗಳಲ್ಲಿ ಸುಧಾರಣೆಗಳನ್ನು ತಂದರು ಎನ್ನುವಂಥದ್ದು ಕೂಡ ಒಂದು ಪಾಯಿಂಟ್ಸ್ ಆಗಿ ತಗೊಳ್ಳಿ. ಅವರು ಒಂದು ಮರಾಠರ ಭಾಗ್ಯದ ಪರಾಕಾಷ್ಠೆಯಾಯಿತು, ಮರಾಠ ಭಾಗ್ಯದ ಪ್ರತೀಕಾರ ಕಾಷ್ಠೆಯಾಗಿ ಇರುವಂಥದ್ದು. ಹಾಗೆ ಕಂದಾಯ ವಸೂಲಿಯ ನ್ಯೂನತೆಯನ್ನು ತೆಗೆದುಹಾಕಿದರು, ಲೆಕ್ಕಪತ್ರಗಳ ದಾಖಲೆಗಳನ್ನು ಇಡುವ ಪದ್ಧತಿಯನ್ನು ಜಾರಿಗೊಳಿಸಿದರು, ಕೃಷಿಕರ ಕಲ್ಯಾಣದ ಬಗ್ಗೆ ಹೆಚ್ಚಿನ ಗಮನ ಹರಿಸಿದರು, ನ್ಯಾಯಾಡಳಿತವನ್ನು ಸುಧಾರಿಸಿ ಅಭಿವೃದ್ಧಿಗೊಳಿಸಿದರು, ಸಾರ್ವಜನಿಕ ಹಿತಾಕಾರ್ಯಗಳನ್ನು ಮಾಡಲಾಯಿತು. ಇದನ್ನೆಲ್ಲ ನೀವು ಬಾಲಾಜಿ ಬಾಜಿರಾಯರ ಸಾಧನೆಗಳಿಗೆ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಇಲ್ಲಿ ಬಂದಿರುವಂತಹ ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂದರೆ ಪಾಣಿಪತ್ ಕದನ. ನೋಡಿ, ಮೂರನೆಯ ಪಾಣಿಪತ್ ಕದನ 10 ಅಂಕಕ್ಕೆ ಕೇಳಿದ್ದಾರೆ. ಮರಾಠರ ದಿಗ್ವಿಜಯ ಉತ್ತರದಲ್ಲಿ ದಕ್ಕನ್ನಿನಷ್ಟೇ ಕೌತುಕಕಾರಿಯಾಗಿದ್ದವು. ಔದ್ನ ನವಾಬ್ ಸಫ್ಜರ್ ಜಂಗ್ನ ಸಲಹೆಯ ಮೇರೆಗೆ ಮೊಘಲ್ ಚಕ್ರವರ್ತಿ ಮರಾಠರ ನೆರವು ಪಡೆದು ಅಫ್ಘನ್ ರೋಹಿಲರನ್ನು ರೋಹಿಲ್ ಖಂಡದಿಂದ ಅಟ್ಟಿದನು. ಈ ಕಾರ್ಯದಲ್ಲಿ ಮರಾಠ ಸೇನಾನಿಗಳಾದ ಸಿಂಧ್ಯಾ ಮತ್ತು ಹೋಳ್ಕರ್ ಪ್ರಮುಖ ಪಾತ್ರವನ್ನು ಕೂಡ ವಹಿಸಿದರು. ಪಂಜಾಬಿನಿಂದ ದುರಾನಿ ಅಫ್ಘನ್ನನ್ನು ಅಟ್ಟಿ ಪಂಜಾಬನ್ನು ಸ್ವಾಧೀನಪಡಿಸಿಕೊಂಡ ಮರಾಠರು ಇನ್ನೇನು ಪೂರ್ಣ ಭಾರತವನ್ನೇ ಆಳುವಷ್ಟರ ಮಟ್ಟಿಗಾದರು. ಆಗೇನಾಯಿತು? ಪಂಜಾಬಿನ ಮೇಲೆ ಪ್ರಾಬಲ್ಯ ಸ್ಥಾಪಿಸಿದಂತಹ ಪೇಶ್ವೆ ಮೊದಲನೆಯ ಬಾಜಿರಾವ್ ಮುಂದುವರಿದು ಪೇಶಾವರ್ ಬಳಿಯ ಅಟ್ಟಾಕ್ವರೆಗೆ ಅದನ್ನು ಧಾವಿಸಿದರು. ಆ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಪೇಶ್ವೆ ಅಸಮರ್ಥ ಮೊಘಲರನ್ನು ಕುರಿತು ಛತ್ರಪತಿ ಮುಂದೆ ಈ ರೀತಿ ಸಲಹೆಯನ್ನು ಕೂಡ ಇತ್ತನು. ಬಿದ್ದೋಗುತ್ತಿರುವ ಮರದ ಕಾಂಡಕ್ಕೆ ಹೊಡೆದರೆ ಇಡೀ ಮರದ ರೆಂಬೆಗಳು ತಾವಾಗೆ ಬೀಳುವುದು. ಒಟ್ಟಿನಲ್ಲಿ ತೋರಿಕೆಗೆ ಮೊಘಲರ ನೆರವಿಗೆ ಬಂದಂತೆ ಹೊಡೆದರೆ ಇಡೀ ನಟಿಸಿ ಅವರ ಪ್ರಭುತ್ವವನ್ನೇ ಕೊನೆಗೊಳಿಸುವ ಇಂಗಿತ ಪೇಶ್ವೆ ಬಾಜಿರಾಯನದಾಗಿತ್ತು ಎಂಬುದನ್ನು ಈ ಹೇಳಿಕೆಯಿಂದ ನಾವು ಗ್ರಹಿಸಬಹುದು. ಪೇಶ್ವೆಯ ಹೇಳಿಕೆಯಿಂದ ಉತ್ಸುಕನಾದ ಛತ್ರಪತಿ ಸಾಹು ಅವನನ್ನು ಯೋಗ್ಯ ತಂದೆಯ ಯೋಗ್ಯ ಮಗನೆಂದು ಬಣ್ಣಿಸಿ ಮೊಘಲ್ ಪ್ರಭುತ್ವದ ಬುಡವನ್ನು ಬೇರು ಸಹಿತ ಕಿತ್ತು ಹಿಮಾಲಯದ ಆಚೆ ಎಸೆಯಬೇಕೆಂದು ಉದ್ಗರಿಸಿದನು. ಹೀಗೆ ಪಂಜಾಬಿನ ಮೇಲೆ ಪ್ರಭುತ್ವವನ್ನು ಸ್ಥಾಪಿಸಿ ಮರಾಠರು ಅಫ್ಘನ್ ಗಡಿಯನ್ನು ಕೂಡ ಸಮೀಪಿಸಿದರು. ಹಾಗಾಗಿ ಇದರಿಂದ ಎಚ್ಚೆತ್ತುಕೊಂಡಂತಹ ಅಫ್ಘನ್ ಅಹಮದ್ ಶಾ ಅಬ್ದಾಲಿ ಮರಾಠರನ್ನು ಎದುರಿಸುವ ಸಿದ್ಧತೆಯಲ್ಲಿ ತೊಡಗಿದರು. ಇನ್ನು ಮುಂದೆ ಮೂರನೆಯ ಪಾಣಿಪತ್ ಕದನಕ್ಕೆ ಅದು ದಾರಿ ಮಾಡಿಕೊಡ್ತದೆ. ಹೀಗೆ ಮರಾಠರು ಪ್ರಾಬಲ್ಯಕ್ಕೆ ಬಂದಂತೆ ಮೊಘಲ್ ಚಕ್ರವರ್ತಿ ಅಹಮದ್ ಶಾ ಅವರ ಕೈಗೊಂಬೆಯಾಗ್ತಾನೆ. ಪರಿಣಾಮವಾಗಿ ಏನಾಯಿತು? 1740ರ ವೇಳೆಗೆ ದೆಹಲಿಯ ರಾಜಕೀಯವಾಗಿ ತನ್ನ ಪ್ರಾಶಸ್ತ್ಯ ಕಳೆದುಕೊಂಡಂತೆ ಪೂನಾ ಭಾರತದ ಎಲ್ಲ ರಾಜಕೀಯ ವಿದ್ಯಮಾನಗಳ ಕೇಂದ್ರವಾಯಿತು ಎಂದು ಪ್ರೊಫೆಸರ್ ದೇಸಾಯಿ ಅವರು ವಿವರಿಸ್ತಾರೆ. ಮೂರನೇ ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು? ಮೂರನೇ ಪಾಣಿಪತ್ ಬಗ್ಗೆ ಕೇಳ್ತಾರೆ ಸ್ನೇಹಿತರೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಓದ್ಕೊಂಡು ಅದರ ಪರಿಣಾಮವನ್ನು ಬರಿತಾ ಹೋಗಿ. ಅಂದರೆ ಒಂದು ಯುದ್ಧ ಅದು, ಪಾಣಿಪತ್ ಕದನ ಆಗುವಂಥದ್ದು ಅಂದರೆ ಅದೊಂದು ಯುದ್ಧ. ಏನಾಯಿತು ಅದರಲ್ಲಿ ಅಂತ. ಪಾಣಿಪತ್ ಯುದ್ಧದ ಪರಿಣಾಮಗಳು. ಮೂರನೆಯ ಪಾಣಿಪತ್ ಕದನ ಭಾರತದ ಭವಿಷ್ಯತ್ತನ್ನು ಬೇರೊಂದು ದಿಕ್ಕಿನ ಕಡೆಗೆ ಕರೆದುಕೊಂಡು ಹೋಗ್ತದೆ. ಒಂದೇ ದಿಕ್ಕಿನಲ್ಲಿ ಹೋಗ್ತಾ ಇದ್ದಂತಹ ಭಾರತದ ಭವಿಷ್ಯವನ್ನೇನು ಮಾಡ್ತದೆ? ಬೇರೊಂದು ದಿಕ್ಕಿನಲ್ಲಿ ಒಯ್ದು ಕೆಲವೇ ಯುದ್ಧಗಳಲ್ಲಿ ಒಂದಾಗಿದ್ದಿದು. ಅದರಿಂದುಂಟಾದಂತಹ ಪರಿಣಾಮಗಳು ಹಲವಾರು ಮತ್ತು ವಿವಿಧ ಬಗೆಯವು ಅಂತ ಹೇಳ್ಬೋದು. ಏನಾಯಿತು? ಒಂದು, ಈ ಯುದ್ಧ ಮರಾಠರ ಸಾಮ್ರಾಜ್ಯವಾದಿ ನೀತಿಗೆ ಬಲವಾದ ಪೆಟ್ಟು ಕೊಟ್ಟಿತು. ಪರಿಣಾಮವಾಗಿ ಪೇಶ್ವೆಗಳ ಘನತೆ ಗೌರವ ಕುಂದಿತು. ಏನಾಯಿತು? ಮರಾಠರ ನೀತಿ ಬಲವಾದ ಸಾಮ್ರಾಜ್ಯವಾದಿ ನೀತಿಗೆ, ಒಂದು ನೀತಿ, ನಮ್ಮ ನೀತಿ ಧರ್ಮ ನಿಯಮ ಅಂತ ಇರ್ತದಲ್ಲ, ಆ ಒಂದು ನೀತಿಗೆ ಬಲವಾದ ಪೆಟ್ಟು ಬಿತ್ತು. ಮರಾಠರ ಸಾಮ್ರಾಜ್ಯವಾದಿ ನೀತಿಗೆ ಬಲವಾದ ಪೆಟ್ಟು ಕೊಟ್ಟಿತು. ಇದರಿಂದಾಗಿ ಪೇಶ್ವೆಯರ ಘನತೆ ಗೌರವ ಕೂಡ ಕುಂದಿ ಹೋಯಿತು. ಎರಡು, ಮರಾಠರ ಸಂಯುಕ್ತ ಒಕ್ಕೂಟವೇ ಕಣ್ಮರೆಯಾಗಿ ಹೋಯಿತು. ಅಲ್ಲಿದ್ದಂಥ ಒಂದು ಸಂಯುಕ್ತಗಳು ಅಥವಾ ಅಲ್ಲಿ ಇದ್ದಂಥ ಒಕ್ಕೂಟ ಇದೆಯಲ್ಲ, ಅದು ಕಣ್ಮರೆಯಾಗಿ ಹೋಯಿತು, ನಾಶ ಆಯಿತು. ಹೀಗಾಗಿ ಮುಂದೆ ಅದು ಒಂದು ಏಕೀಕೃತ ಶಕ್ತಿಯಾಗಿ ಉಳಿಯಲಿಲ್ಲ. ಮೂರನೇದು, ಮರಾಠರಿಗೆ ಹಿಡಿದ ಈ ತಾತ್ಕಾಲಿಕ ಗ್ರಹಣ ಬಂಗಾಳದಲ್ಲಿ ಇಂಗ್ಲೀಷರು ಪ್ರಾಬಲ್ಯಕ್ಕೆ ಬರಲು ಅನುವು ಮಾಡಿಕೊಡ್ತದೆ. ಭಾರತದಲ್ಲಿ ಬ್ರಿಟಿಷರ ಪ್ರಾಬಲ್ಯದ ಆರಂಭವನ್ನು ಸಾಮಾನ್ಯವಾಗಿ ಪ್ಲಾಸಿ ಕದನದಲ್ಲಿ ಕ್ಲೈವನು ನವಾಬ ಸಿರಾಜುದ್ದೀನ್ ದೌಲನ ಮೇಲೆ ಗಳಿಸಿದ ವಿಜಯದಿಂದ ಎಣಿಸುವುದುಂಟು. ಆದರೆ ಮೂರನೇ ಪಾಣಿಪತ್ ಯುದ್ಧಕ್ಕೆ ಹೋಲಿಸಿದರೆ ಅದೊಂದು ಕ್ಷುಲ್ಲಕ ಸಮರ ಅಂತ ಹೇಳ್ಬೋದು. ಈ ಪಾಣಿಪತ್ ಕದನದಲ್ಲಿ ಒಂದು ಪಕ್ಷ ಮರಾಠರು ವಿಜಯಿಗಳಾಗಿದ್ದಲ್ಲಿ ಬ್ರಿಟಿಷರನ್ನು ಪ್ರಾಬಲ್ಯಗೊಳಿಸಿದ ಪ್ಲಾಸಿ ಕದನವಾಗಲಿ ಅಥವಾ ವಾಂಡಿವಾಶ್ ಕದನವಾಗಲಿ ಬ್ರಿಟಿಷರನ್ನು ಪ್ರಾಬಲ್ಯಕ್ಕೆ ತರುವ ಸಾಧ್ಯತೆ ಇರಲಿಲ್ಲ. ಅಂದರೆ ಬ್ರಿಟಿಷರ ಜನರಲ್ ಸರ್ ಐರ್ಕೂಟ್ ಫ್ರೆಂಚ್ ಜನರಲ್ ಲ್ಯಾಲೆಯನ್ನು ಸೋಲಿಸಿತು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಐದನೇದಲ್ಲಿ ಮರಾಠಿಗರಾದ ಪಾಣಿಪಟ್ನ ದುರದೃಷ್ಟಕರ ಪರಿಸ್ಥಿತಿಯ ಲಾಭ ಪಡೆದು ಪ್ರಾಬಲ್ಯಕ್ಕೆ ಬಂದವರಲ್ಲಿ ಮೈಸೂರಿನ ಹೈದರನು ಕೂಡ ಒಬ್ಬ ಆಗ್ತಾನೆ. ಆತ ಈ ಪ್ರದೇಶದಲ್ಲಿ ತನ್ನ ಸ್ಥಾನವನ್ನು ಬಹು ತ್ವರಿತ ಗತಿಯಲ್ಲಿ ಭದ್ರಪಡಿಸಿಕೊಂಡು ಹೀಗೆ ದಕ್ಕನ್ನಲ್ಲಿ ಹೈದರನು ತಲೆ ಎತ್ತಿ ಎತ್ತಲಾಗಿ ಮರಾಠರು ಅಪ್ರಮುಖರಾದರು. ಇಲ್ಲಿ ಮರಾಠರು ಅಪ್ರಮುಖರಾಗಿ ಏನಾದರೂ ಹೈದರನ್ನು ತಲೆ ಎತ್ತಿದ್ರು, ಹೈದರನು ಬಂದಂಥದ್ದು, ಹೈದರ ಜಯ ಗಳಿಸುವಂಥದ್ದು. ಇಲ್ಲಿ ಮರಾಠರು ಸೋತರು, ಬಾಲಾಜಿ ಬಾಜಿರಾಯ ಹೈದರನ್ನು ಜಯಗಳಿಸ್ತಾನೆ. ಮೂರನೇ ಪಾನಿಪತ್ ಕದನದ ಪರಿಣಾಮದಲ್ಲಿ ಹೈದರನಿಗೆ ಜಯ ಆಗ್ತದೆ, ಮರಾಠರು ಸೋಲುವಂಥ ಪರಿಸ್ಥಿತಿಯನ್ನು ಕಾಣ್ಬೋದು. ಇನ್ನು ಇದೇ ಒಂದು ಬ್ಲಾಕಲ್ಲಿ ಇನ್ಯಾವುದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂದರೆ, ಇನ್ನು ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಬಾಕ್ಸರ್ ಕದನ. ನೋಡಿ, ಬಾಕ್ಸರ್ ಕದನ ಬರುವಂಥದ್ದು ಅದು ನಮ್ಮ ಬ್ಲಾಕ್ 4ರಲ್ಲಿ ಮುಂದೆ ಬರುವಂಥದ್ದು, ಬ್ಲಾಕ್ 4. ಈಗ ನಮಗೆ ಬ್ಲಾಕ್ 3ರಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಾವೀಗ ತಿಳ್ಕೊಂಡಾಯಿತು. ಮುಂದಿನ ವಿಡಿಯೋದಲ್ಲಿ ನಾನು ಬ್ಲಾಕ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.